Hi guys, welcome back to Kalpana vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಮದುವೆ ವ್ಲಾಗ್ನ.
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾವು ಕೂಡ ಸೂಪರ್ ಆಗಿದ್ದೀವಿ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ಮದುವೆ ವ್ಲಾಗ್ ಇರುತ್ತೆ. ಮದುವೆ ಉತ್ತರ ಕರ್ನಾಟಕ ಸೈಡ್ ಯಾವ ಥರ ಮಾಡ್ತಾರೆ, ಹೇಗೆಲ್ಲ ಒಂದೊಂದು ಕಡೆ ಒಂದೊಂದು ಕಲ್ಚರ್ ಹೆಂಗಿರುತ್ತೆ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ನಮ್ಮ ಕಡೆ ನಾವಿರೋ ಊರದಲ್ಲಿ, ಅಂದರೆ ಗುಲ್ಬರ್ಗಾ ಡಿಸ್ಟಿಕ್ ಸೈಡಲ್ಲಿ ಈ ಥರ ಕಲ್ಚರ್ ಇದೆ. ಈ ಕಲ್ಚರನ್ನು ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಕಡೆ ಏನು ಬಾ ಇದು ಕಟ್ತಾ ಇದ್ದಾರಲ್ಲ, ಅದು ಹುಡುಗ ಹುಡುಗಿಗೆ ಬಾಸಿಂಗ್ ಅಂತ ಕಟ್ಟೋದು ಇರುತ್ತೆ. ಸೊ ಅದು ಇವಾಗ ಕಟ್ಟಿರೋದು ಟ್ರೆಂಡು. ಇವಾಗ ಇದು ಏನು ಮುತ್ತಿನ ಹಾರ ಅಂತ ಕಟ್ತಾ ಇದ್ದಾರೆ ನೋಡಿ, ಅದು ಆ ಟೈಮಲ್ಲಿತ್ತು ಫ್ರೆಂಡ್ಸ್. ನಮ್ಮ ಮದುವೆ ಟೈಮಲ್ಲಿ ಆ ಥರ ಇತ್ತು. ಸೊ ಇವಾಗೆಲ್ಲ ಟ್ರೆಂಡ್ ಫ್ಯಾಷನೇಬಲ್ ಬಂದಿದೆ, ಅದಕ್ಕೋಸ್ಕರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಕೂಡ ಕಟ್ತಾರೆ. ಸೊ ಅದೆಲ್ಲ ಕಟ್ಟದಾದ ಮೇಲೆ ಅವ್ರ ಕೈಯಿಂದ ಪೂಜೆನ ಮಾಡಿಸ್ತಾ ಇದ್ದಾರೆ. ಈ ಥರ ದೇವ್ರ ಮುಂದೆನೇ ಇಟ್ಕೊಂಡ್ಬಿಟ್ಟು ಅವರಿಗೆ ಮಾಂಗಲ್ಯ ಧಾರಣೆ ಮಾಡಬೇಕು ಅಂತ ಅಂದ್ಕೊಂಡಿರೋದು. ಅದಕ್ಕೋಸ್ಕರ ಅಂದ್ಬಿಟ್ಟು ಈ ಥರ ದೇವ್ರ ಮುಂದೆ ಮಾಂಗಲ್ಯನ ಇಟ್ಬಿಟ್ಟು ಎಲ್ಲ ಪೂಜೆ ಕಳ್ಸೋಕ್ಕೆ ಎಲ್ಲ ಪೂಜೆ ಹೂವು ಕಾಯಿ ಕರ್ಪೂರ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅವ್ರ ಕೈಯಿಂದನೇ ಆರತಿನ ಬೆಳಗಿಸ್ಬಿಟ್ಟು ತಾಳಿಗೆಲ್ಲ ಪೂಜೆ ಮಾಡೋದಾದ್ಮೇಲೆ ತಾಳಿ ಕಟ್ಟೋದು ಶಾಸ್ತ್ರ ಇರುತ್ತೆ. ಸೊ ಇದು ತುಂಬ ಎಮೋಷ್ನಲ್ ಅಂತಲೇ ಹೇಳ್ಬೋದು ಹೆಣ್ಮಕ್ಳಿಗೆ. ಒಂದು ಹೆಣ್ಮಗಳು ತಾಯಿ ತಂದೆ ಮನೇಲಿ ಎಷ್ಟು ಪ್ರೀತಿ ಗೌರವದಿಂದ ಬೆಳೀತಾಳೋ ಅದೇ ಥರ ಅತ್ತಿ ಮನೇಲೂ ಇರಬೇಕು ಅಂತ ಕೂಡ ಹರಸಿ ಕರೆಸೋ ಅಂಥ ಟೈಮು ಅಂತಲೇ. ಅವಳ ಜೀವನದಲ್ಲಿ ಇದು ಒಂದು ದೊಡ್ಡ ಮೋಸ್ಟ್ ಇಂಪಾರ್ಟೆಂಟ್ ಏನೋ ಹೇಳ್ತಾರಲ್ವ, ಆ ಥರ ಎಲ್ಲ ಹೆಣ್ಮಕ್ಳಿಗೂ ತುಂಬ ಖುಷಿನೂ ಒಂದು ಕಡೆ ಇರುತ್ತೆ, ಒಂದು ಕಡೆ ದುಃಖ ಕೂಡ ಇರುತ್ತೆ. ಸೊ ತವ್ರ ಮನೆ ಬಿಟ್ಟು ಹೋಗ್ತೀವಲ್ಲ ಅನ್ನೋ ದುಃಖ ಕೂಡ ತುಂಬಾ ಇರುತ್ತೆ. ಸೊ ಇಲ್ಲಿ ಮಾಂಗಲ್ಯ ಧಾರಣೆ ಎಲ್ಲ ಆದಮೇಲೆ ತುಂಬ ಕಷ್ಟ ಥರ ಫೀಲ್ ಆಗ್ತಾಯಿತ್ತು. ಯಾಕಂದರೆ ನನ್ಗೆ ನ ಹುಡುಗಿಗೆ ಮಾ ಅಪ್ಪ ಇಲ್ಲ. ಸೊ ಕರೋನಾ ಟೈಮಲ್ಲಿ, ಅಂದರೆ ನನ್ನ ಮಾಮ ಕರೋನಾ ಟೈಮಲ್ಲಿ ಡೆತ್ ಆಗಿದ್ದರು. ಸೊ ಅದನ್ನು ತಾಳಿ ಎಲ್ಲ ಕಟ್ಟೋದಾದಮೇಲೆ ಅದನ್ನೆಲ್ಲ ನೆನೆಸ್ಕೊಂಡ್ಬಿಟ್ಟು ತುಂಬ ಅಳ್ತಾ ಇದ್ರಲ್ವ, ತುಂಬ ಕಷ್ಟ ಥರ ಅನ್ನಿಸ್ತಾ ಇತ್ತು. ನಾನು ಅದಕ್ಕೆ ಸುಮ್ಮನೆ ಶೂಟ್ ಮಾತ್ರ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಬೇಜಾರು. ಯಾಕಂದರೆ ನಮಗೆ ನಾನು ನಂದು ಮಾಮ ಡೆತ್ ಆದಮೇಲೆ ಹೋಗಿರಲಿಲ್ಲ ನನಗೆ. ಯಾಕಂದರೆ ಬೆಂಗಳೂರಿಂದ ನನಗೆ ಹೋಗೋಕ್ಕೆ ಪರಿಸ್ಥಿತಿ ಇರಲಿಲ್ಲ. ನಾನು ಆ ಟೈಮಲ್ಲಿ ಹೋಗಿಲ್ಲ. ನಾನು ಆವಾಗ ಹೋಗಿರೋದು ರೀಸೆಂಟ್ ಆದಮೇಲೆ ನಮ್ಮ ಅಜ್ಜಿ ತೀರ್ಕೊಂಡ್ರು. ನಮ್ಮ ಅಜ್ಜಿ ತೀರ್ಕೊಂಡ್ರು ಕೂಡ ನನಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಮದುವೆಗೆ ಅಂತ ಡಿಸೈಡ್ ಮಾಡ್ಕೊಂಡು ಹೋಗಿರೋದು ನಾನು. ಸೊ ಅಲ್ಲಿ ಎಲ್ಲ ಚಿಕ್ಕ ವಯಸ್ಸಿನಾಗಿಂದ ಪ್ರೀತಿ ಕೊಟ್ಟಿದ್ದಾರಲ್ವ, ಅಲ್ಲಿ ಹೋದರೆ ಸಾಕು ಎಲ್ಲ ಕಡೆ ನನ್ನ ಮಾಮ ಕೂತ್ಕೊಂಡಿದ್ದಾರೇನೋ, ನಮ್ಮ ಅಜ್ಜಿ ಇದ್ದಾರೇನೋ ಅನ್ನೋ ಫೀಲ್ ಬಂದುಬಿಡ್ತಾಯಿತ್ತು. ಆ ಥರ ಅಷ್ಟು ಕಷ್ಟ ಅನ್ನಿಸ್ತಾ ಇತ್ತು. ನಾನು ಅದಕ್ಕೆ ಯಾವುದೂ ಶೂಟ್ ಮಾಡಿಲ್ಲ. ಮದುವೆ ಎಲ್ಲ ಆದಮೇಲೆ ಸೋದ್ರ ಮಾವ ಹುಡುಗಿಗೆಲ್ಲ ಹೊರಗಡೆ ಕರ್ಕೊಂಡು ಬರೋ ಟೈಮಲ್ಲೆಲ್ಲ ತುಂಬ ಹತ್ಕೊಂಡು ಹೆಲ್ತ್ ಇಶ್ಯೂ ತುಂಬ ಆಗಿತ್ತು ಅಲ್ಲಿ ಅವಳಿಗೆ. ಅದಕ್ಕೆ ನಾನೇನು ಶೂಟ್ ಮಾಡಿಲ್ಲ. ಡೈರೆಕ್ಟಾಗಿ ಒಂದು ಸ್ವಲ್ಪ ಹೊತ್ತು ಒನ್ ಅವರ್ ಬಿಟ್ಟು ರೆಸ್ಟ್ ಎಲ್ಲ ಆದಮೇಲೆ ಫಂಕ್ಷನ್ ಹಾಲ್ಗೆ ಬಂದುಬಿಟ್ವಿ.
ರೆಡಿ ಎಲ್ಲ ಆಗಿ ಫಂಕ್ಷನ್ ಹಾಲ್ಗೆ ಬಂದ್ವಿ. ಆ ಕಡೆ ಹುಡುಗನ ಮನೆ ಕಡೆಯಿಂದ ನೆಂಟರೆಲ್ಲ ಬರ್ತಾರಲ್ವ, ನೆಂಟರೆಲ್ಲ ಬಂದಮೇಲೆ ಅವರಿಗೆಲ್ಲ ಹೇಗೆ ಸ್ವಾಗತ ಮಾಡ್ತೀವಿ, ಹುಡುಗ ಹುಡುಗಿ ಬರ್ತಾ ಇದ್ದಾರೆ, ಸೊ ಇವ್ರಿಗೆ ಹೆಂಗೆ welcome ಮಾಡಿದ್ದೀವಿ ಅಂತಲೂ ಕೂಡ ನಾನು ಹೇಳ್ತಾ ಇದ್ದೀನಿ. ಸೊ ಅವ್ರೀಗ ಬಂದರು ಹುಡುಗ ಹುಡುಗಿ ಇಬ್ಬರು ಸ್ವಲ್ಪ ಹೊತ್ತನ ಕೂಲಾಗಿ ರೆಸ್ಟ್ ಎಲ್ಲ ಮಾಡ್ಕೊಂಡು ಆದಮೇಲೆ ಎಲ್ಲ ರೆಡಿ ಎಲ್ಲ ಚೆನ್ನಾಗಿ ರೆಡಿ ಎಲ್ಲ ಮಾಡ್ಕೊಂಡ್ಬಿಟ್ಟು ಬಂದರು. ಬಂದಮೇಲೆ ಆ ಹುಡುಗರೆಲ್ಲ ಸೇರಿಬಿಟ್ಟು welcome ಮಾಡೋಣ ಅಂಥೇಳಿ ಅವರಿಗಲ್ಲೇ ಗೇಟ್ ಹತ್ರನೇ ನಿಲ್ಲಿಸ್ಬಿಟ್ಟು ಅವರಿಗೆ ಯಾವ ಥರ welcome ಮಾಡಬೇಕು ಆ ಥರ ಎಲ್ಲ ಗ್ರ್ಯಾಂಡ್ welcome ಎಲ್ಲ ಮಾಡ್ತಾಯಿದ್ರು. ಅವಳು ಆವಾಗ ಹ್ಯಾಪಿ ಆಗಿದ್ಲು. ಅವಳ ಮುಖ ನೋಡ್ಬಿಟ್ಟು ನಮಗೆ ಸಂತೋಷ ಥರ ಫೀಲ್ ಆಯಿತು. ಆವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಎಲ್ಲರ ಲೈಫಲ್ಲಿ ಇದೊಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದಲ್ವ, ಆ ಥರ ಫ್ರೆಂಡ್ಸ್. ಒಂದು ತುಂಬ ದುಃಖ ಹೆಂಗಿರುತ್ತೆ ಅಂದರೆ, ತವ್ರ ಮನೆ ಬಿಟ್ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದೀವಿ, ಅದು ಎಲ್ಲ ಬಿಟ್ಟು ಅದು ಮನೆ ನಂದಂತ ತಿಳ್ಕೊಂಡು ನಾವು ಬದುಕಬೇಕಲ್ವ ಅಲ್ಲಿ. ಸೊ ತುಂಬ ಕಷ್ಟನೇ ಅನ್ಬೇಕು, ಅಲ್ಲಿ ಹೋಗಿಂದ ಅಡ್ಜಸ್ಟ್ ಮಾಡ್ಕೋಬೇಕು ಎಲ್ಲ ಅಂದರೆ ತುಂಬ ಕಷ್ಟನೇ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳಿಗೆ ಒಂದಿಲ್ಲ ಒಂದು ಪ್ರಾಬ್ಲಮ್ ಫೇಸ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಹೆಣ್ಮಕ್ಳ ಜೀವನದಲ್ಲೇ ಒಂದಿಲ್ಲ ಒಂದು ಏನಾದರೂ ಒಂದು ಬರ್ತಾ ಇರುತ್ತೆ ಅಂತಾರಲ್ವ, ಆ ಥರ ಎಲ್ಲ ಫೇಸ್ ಮಾಡ್ಕೊಂಡು ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೇ. ಈ ಥರ ಎಲ್ಲ ಅವರಿಗೆ welcome ಎಲ್ಲ ಮಾಡೋದಾದಮೇಲೆ ಸ್ವಲ್ಪ ಫೋಟೋ ಶೂಟ್ ಎಲ್ಲ ಸಿಂಪಲಾಗಿ ನಮ್ಗೆ ಕೈಲಿ ಎಷ್ಟಾಗುತ್ತೋ ಆ ಥರ ನಾವು ಮದುವೆ ಮಾಡ್ಕೋತೀವಿ. ಸೊ ಇಲ್ಲಿನ ಮದುವೆಗೂ ಅಲ್ಲಿನ ಮದುವೆ ಕಂಪೇರ್ ಮಾಡೋಕ್ಕಂತೂ ಆಗೋದೇ ಇಲ್ಲ. ಬೆಂಗಳೂರು ಸಿಟಿಲಿ ಮದುವೆ ಮಾಡೋದಾಗಿರ್ಬೋದು, ಹಳ್ಳಿ ಕಡೆ ಮದುವೆ ಮಾಡೋದಾಗಿರ್ಬೋದು. ಹಳ್ಳಿ ಮದುವೆನ ಸಿಟಿಲಿ ಮಾಡಬೇಕು ಅಂದರೆ ಆ ಸಿಟಿ ಮದುವೆಗೆ ನಾಲ್ಕೈದು ಮದುವೆನ ನಾವು ಆರಾಮಾಗಿ ಮಾಡ್ಬೋದು ಹಳ್ಳಿ ಕಡೆ. ಆ ಥರ ಗ್ರ್ಯಾಂಡ್ ಸೆರ್ಮನಿ ಮಾಡಿಕೊಡ್ತಾರೆ. ಸೊ ಯಾವ ಊರಿಗೆ ಎಷ್ಟೆಷ್ಟು ಅವ್ರ ಹಸ್ತಿ ಎಷ್ಟಿದೆಯೋ ಅಷ್ಟಷ್ಟು ತಕ್ಕಂಗೆ ಮಾಡಿಕೊಡ್ತಾರಂತಾರಲ್ವ, ಅಷ್ಟು ಎಲ್ಲ ಮಾಡಿಬಿಟ್ಟು ಎಲ್ಲ ಮದುವೆಗೆಲ್ಲ ಫೋಟೋಶೂಟ್ ಎಲ್ಲ ಮಾಡ್ತಾ ಇದ್ದಾರೆ. ಈ ಕಡೆ ಹುಡುಗ ಹುಡುಗಿಗೆ ಹೂವಿನ ಹಾರ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಇದೆಲ್ಲ ಮಾಡ್ತಾ ಇದ್ದಾರೆ. ಸೊ ತುಂಬ ಖುಷಿಯಿಂದ ಇದ್ಲು, ಸಾಕು, ದೇವ್ರ ಹತ್ರ ಕೇಳ್ಕೊಳ್ಳೋದಷ್ಟೇ. ಹೆಣ್ಮಕ್ಳು ಹೋದವ್ರ ಮನೇಲಿ ಚೆನ್ನಾಗಿರಬೇಕು ಅನ್ನೋದಷ್ಟೇ ಎಲ್ರದ್ದು ಆಸೆ ಇರುತ್ತಲ್ವ, ಆ ಥರ. ಸೊ ಎಲ್ಲ ಖುಷಿ ಖುಷಿಯಿಂದ ಸೆಲೆಬ್ರೇಟ್ ಎಲ್ಲ ಮಾಡಿಬಿಟ್ಟು ಮದುವೆ ಎಲ್ಲ ಮಾಡಿ, ಸೊ ನಾವು ಸ್ವಲ್ಪ ಫೋಟೋ ಎಲ್ಲ ಶೂಟ್ ಎಲ್ಲ ಮಾಡ್ಕೊಂಡ್ಬಿಟ್ಟು ರೆಡಿ ಆಗಿದ್ವಿ. ಫೋಟೋ ಎಲ್ಲ ಮದುವೆ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಬಿಟ್ಟು, ಯಾಕಂದರೆ ಅಮ್ಮ ಮನೆ ಮನೆ ಕಡೆ ಬರ್ ಹೋಗಬೇಕಾಗಿತ್ತು, ಅದಕ್ಕೆ.
ಫೋಟೋ ಪಿಕ್ಕೆಲ್ಲ ಇಳಿಸ್ಬಿಟ್ಟು ಒಂದು ಒಂದು ಪಿಕ್ಕನ್ನು ಇಳಿಸಿ, ಸೊ ಎಲ್ಲರೂ ಸೆಲೆಬ್ರೇಷನ್ ಎಲ್ಲ ಚೆನ್ನಾಗಿ ಎಲ್ಲ ಸಿಸ್ಟರ್ ಜೊತೆ ಎಲ್ಲ ಪಿಕ್ಕನ್ನು ಇಳಿಸ್ಕೊಂಡ್ಬಿಟ್ಟು ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಅಮ್ಮನ ಮನೆ ಕಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈವ್ನಿಂಗ್ ಟೈಮಲ್ಲಿ ಅಮ್ಮನ ಮನೆ ಕಡೆ ಹೋಗಬೇಕು. ಸೊ ಇಲ್ಲಿ ಎಲ್ಲ ಮುಗೀತು. ತುಂಬ thank you ಇಷ್ಟೊತ್ತು ಗಂಟೆ ವೀಡಿಯೋನ ವಾಚ್ ಮಾಡಿದ್ದಕ್ಕೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Thank you.